ಹಾಯ್, ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಮತ್ತು ಸಿಲ್ವರ್ ಜ್ಯುವೆಲ್ರಿ designs ನೋಡೋಣ. 92.5 ಸಿಲ್ವರ್ನಲ್ಲಿ ಸ್ಮಾಲ್ ಸೈಜ್ ಸ್ಟಡ್ ಇಯರಿಂಗ್ಸು. ತುಂಬಾನೇ ಸಿಂಪಲ್ ಆಗಿದೆ ಡಿಸೈನು. ರೆಡ್, ಹವಳ, ವೈಟ್ ಮತ್ತು ಗ್ರೀನ್, ಫೋರ್ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ನಿಮಗೆ designs ಅವೈಲಬಲ್ ಇದೆ. 1000 ರುಪೀಸ್ ಅಲ್ಲಿ ಒಂದು ಜೊತೆ ಓಲೆನ ಪರ್ಚೇಸ್ ಮಾಡಬಹುದು. ಫ್ಲವರ್ ಡಿಸೈನ್ ಅಲ್ಲಿ ಮಾಡಿರೋ white stone silver stud earrings ತುಂಬಾನೇ ಚೆನ್ನಾಗಿದೆ ಡಿಸೈನು. ಇದರಲ್ಲಿ ನಿಮಗೆ ಎರಡು ಕಲರ್ ಬರುತ್ತೆ, ರೆಡ್ ಮತ್ತು ಗ್ರೀನ್ ಕಲರ್ ಸ್ಟೋನ್ಸ್ ಅಲ್ಲಿ. ಇದರ ಪ್ರೈಸ್ ಒಂದ್ ಪೇರ್ಗೆ ₹2350 ಆಗತ್ತೆ. ಇದು ಬಂದು ಸಿಲ್ವರ್ ಪರ್ಲ್ ಜುಮ್ಕಾ ಡಿಸೈನು. ಬ್ಯೂಟಿಫುಲ್ ಫಿನಿಶಿಂಗ್ ಅನ್ನ ಕೊಟ್ಟಿದ್ದಾರೆ. ₹4800 ಅಲ್ಲಿ ನೀವು ಈ ಒಂದು ಬೆಳ್ಳಿ ಮೋಡ ಜುಮ್ಕಾನ ತಗೋಬಹುದು. ಜಸ್ಟ್ 4 ಗ್ರಾಮ್ಸ್ ಅಲ್ಲಿ ಲಕ್ಷ್ಮಿ ಪೆಂಡೆಂಟ್ ಇರುವಂತಹ ವ್ಯಾಕ್ಸ್ ಗುಂಡಿನ ಸರ ಡಿಸೈನು, ಪ್ಯೂರ್ 916 ಹಾಲ್ಮಾರ್ಕ್ ಅಲ್ಲಿ ಮಾಡಿರುವಂತದ್ದು. ಇದರ ಪ್ರೈಸ್ ಅಪ್ರಾಕ್ಸಿಮೇಟ್ ಆಗಿ ₹42,500 ಆಗತ್ತೆ. ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಆಗಿರೋ ಲಾಂಗ್ ಹಾರ ಡಿಸೈನ್ ನ ನೀವಿಲ್ಲಿ ನೋಡಬಹುದು. ಇದರಲ್ಲಿ ಮೋಪ್ ಹಾಗೇನೆ ಪೆಂಡೆಂಟ್ ಎರಡು ಕೂಡ ಪಿಕಾಕ್ ಡಿಸೈನ್ ಅಲ್ಲಿ ಬರುತ್ತೆ. ಸಖತ್ ಗ್ರ್ಯಾಂಡ್ ಆಗಿದೆ ಡಿಸೈನು. ಈವ್ನಿಂಗ್ ಫಂಕ್ಷನ್ಸ್ಗೆಲ್ಲ ಈ ತರ ಬೀಡ್ಸ್ ಹಾರಗಳು ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ. ಸ್ಯಾರಿ ಮೇಲೆ ವೇರ್ ಮಾಡಿದಾಗ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ನೋಡಿ. ಇದರ ಪ್ರೈಸ್ ಬಂದು ₹13,500 ಆಗುತ್ತೆ. ಕಡಿಮೆ ಬಡ್ಜೆಟ್ ಅಲ್ಲಿ ಸಿಗುವಂತಹ ಸಿಲ್ವರ್ ಚೋಕರ್ ನೆಕ್ಲೆಸ್ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಪರ್ಲ್, ಪಿಂಕ್ ಮತ್ತು ಗ್ರೀನ್ ಬೀಡ್ಸ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಜೊತೆಗೆ ಕಾಂಬಿನೇಷನ್ ಬೀಡ್ಸ್ ಅಲ್ಲಿ ಇರೋದು ಕೂಡ ಸಿಗುತ್ತೆ. ಸೆಂಟರ್ನಲ್ಲಿ ಲಕ್ಷ್ಮಿ ಮತ್ತು ಪಿಕಾಕ್ ಡಿಸೈನ್ ಪೆಂಡೆಂಟ್ ನ ನೋಡಬಹುದು. ಇದರ ಪ್ರೈಸ್ ರೇಂಜ್ ಬಂದು 1800 ರುಪೀಸ್ ಇಂದ ₹4500 ವರೆಗೂ ಕೂಡ ಕಲೆಕ್ಷನ್ಸ್ ಇದೆ. ಇವಾಗ ನೋಡ್ತಾ ಇರೋದು 15,000 ಇಂದ 16,000 ರೇಂಜ್ ಅಲ್ಲಿ ಸಿಗುವಂತಹ ಯು ಶೇಪ್ ಲಕ್ಷ್ಮಿ ಕಾಸಿನ ಲಾಂಗ್ ಹಾರ designs. ಇದರಲ್ಲಿ ಸ್ಟೋನ್ ವರ್ಕ್ ಕೂಡ ಇದೆ. ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ ಈ ತರ ಲಾಂಗ್ ಹಾರಗಳು. ಮ್ಯಾಂಗೋ ಡಿಸೈನ್ ಅಲ್ಲಿ ಒಂದು ಬ್ಯೂಟಿಫುಲ್ ಕಡಾ ಟೈಪ್ ಬ್ಯಾಂಗಲ್ ಡಿಸೈನು. ತುಂಬಾನೇ ಸೂಪರ್ ಆಗಿದೆ ಡಿಸೈನ್ ಅಂತೂ. ಇದರಲ್ಲಿ ಪಿಂಕ್ ಮತ್ತು ಗ್ರೀನ್ ಸ್ಟೋನ್ಸ್ ಅನ್ನ ಕೂಡ ಬಳಸಿದ್ದಾರೆ. ₹4200 ಅಲ್ಲಿ ಈ ಒಂದು ಕಡ ನಿಮ್ಗೆ ಅವೈಲಬಲ್ ಇದೆ. ನಿಮ್ಗೆ ಯಾವ್ದಾದ್ರೂ ಡಿಸೈನ್ ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಮುಖಾಂತರ ಕೂಡ ಆರ್ಡರ್ನ ಪ್ಲೇಸ್ ಮಾಡಬಹುದು. ಸಿಲ್ವರ್ ಅಲ್ಲಿ ಜುಮ್ಕಾ ಮತ್ತು ಮಾಟಿ ಸೆಟ್ ಡಿಸೈನು. ಇದರಲ್ಲಿ ಲಕ್ಷ್ಮಿ ಡಿಸೈನ್ ಜುಮ್ಕಾ ಜೊತೆಗೆ ಪ್ಲೇನ್ ಗೆಜ್ಜೆ ಮಾಟಿ ಡಿಸೈನ್ ಬರುತ್ತೆ. ಈ ಒಂದು ಬ್ಯೂಟಿಫುಲ್ ಸೆಟ್ ನಿಮ್ಗೆ ₹7350 ಆಗುತ್ತೆ. ಹಾಗೆ ನೆಕ್ಸ್ಟ್ ನೋಡ್ತಾ ಇರೋದು ಪಿಕಾಕ್ ಡಿಸೈನ್ ನೆಕ್ಲೆಸ್. ಚೈನ್ ನಲ್ಲಿ ಎರಡು ಸೈಡ್ ಫ್ಲವರ್ ಡಿಸೈನ್ ಅನ್ನ ಕೊಟ್ಟಿದ್ದಾರೆ. ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಅವೈಲಬಲ್ ಇದೆ. ಬರೀ ನೆಕ್ಲೆಸ್ ಮಾತ್ರ ನಿಮ್ಗೆ ₹9000 ಆಗತ್ತೆ.
ಜಸ್ಟ್ 5 ಗ್ರಾಮ್ 770 ಮಿಲಿಯಲ್ಲಿ ರೂಬಿ ಸ್ಟೋನ್ ಹಾಗೇನೆ ಪರ್ಲ್ ಹ್ಯಾಂಗಿಂಗ್ಸ್ ಇರುವಂತಹ ಸಿಂಪಲ್ ನೆಕ್ಲೆಸ್ ಡಿಸೈನು. ಇವತ್ತಿನ ಗೋಲ್ಡ್ ರೇಟ್ಗೆ ಈ ಒಂದು ನೆಕ್ಲೆಸ್ ನಿಮಗೆ 59,480 ರೂಪಾಯಿ ಆಗುತ್ತೆ. ಸೇಮ್ ಡಿಸೈನು ನಿಮಗೆ ಗ್ರೀನ್ ಸ್ಟೋನ್ ಅಲ್ಲಿ ಕೂಡ ಅವೈಲಬಲ್ ಇದೆ. 22 ಗ್ರಾಮ್ಸ್ ಅಲ್ಲಿ ಚಾಂದ್ಬಾಲಿ ಡಿಸೈನ್ ಲಾಂಗ್ ಹಾರ. ನಿಮ್ಮ ಹತ್ರ ಏನಾದರೂ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್ ಇತ್ತು ಅಂದ್ರೆ ಈ ತರ ಲೈಟ್ ವೇಟ್ ಕಾನ್ಸೆಪ್ಟ್ ನಲ್ಲಿ ಲಾಂಗ್ ಹಾರನ ಮಾಡಿಸ್ಕೋಬಹುದು. ಇವಾಗ ನೋಡ್ತಾ ಇರುವಂತಹ ಡಿಸೈನು 14 ಗ್ರಾಮ್ಸ್ ಅಲ್ಲಿ ಮಾಡಿರೋ ಟೂ ಸ್ಟೆಪ್ ಪಿಕಾಕ್ ಡಿಸೈನ್ ಜುಮ್ಕಾ. ಅದೇ ಪ್ಯಾಟರ್ನ್ ಅಲ್ಲೇ ಮತ್ತೊಂದು ಕಲೆಕ್ಷನ್. ಇದು ನಿಮ್ಗೆ ಸ್ವಲ್ಪ ಲೈಟ್ ವೇಟ್ ನಲ್ಲಿ ಬರುತ್ತೆ. ಇದರಲ್ಲಿ ಲಕ್ಷ್ಮೀ ಕಾಸಿನ ಡಿಸೈನ್ ನ ನೋಡಬಹುದು. ಇದರ ವೇಟ್ ಬಂದು 10 ಗ್ರಾಮ್ 900 ಮಿಲಿ ಇದೆ. 35 to 45 grams range ಅಲ್ಲಿ ಲಾಂಗ್ ಹಾರ ಕಲೆಕ್ಷನ್ಸ್. ಇದೆಲ್ಲವೂ ಕೂಡ ಟೆಂಪಲ್ ಡಿಸೈನ್ ಕಾನ್ಸೆಪ್ಟ್ ಅಲ್ಲಿ ಮಾಡಿರುವಂತಹ ಹಾರಗಳು. ಇದರಲ್ಲಿ ಡಿಫ್ರೆಂಟ್ ವೆರೈಟಿ ಪೆಂಡೆಂಟ್ಸ್ ನ ನೀವು ನೋಡಬಹುದು. ತುಂಬಾನೇ ಒಳ್ಳೆ designs ಇದೆ. ಇದು ಕನಕ್ ಗೋಲ್ಡ್ ಮೈಸೂರು ಶಾಪ್ ಇಂದ ತೋರಿಸ್ತಾ ಇರೋದು. ಹೋಪ್ ನಿಮ್ಗೆ ಇವತ್ತಿನ ಜ್ಯುವೆಲ್ರಿ ಕಲೆಕ್ಷನ್ ಇಷ್ಟ ಆಯ್ತು ಅನ್ಕೊಂತೀನಿ. ಇದೇ ತರ ಹೊಸ designs ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.